ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾ ಮಾಲಿಕೆಯ ಮೂವತ್ತಾರನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ನಮ್ಮ ಋಷಿಕುಲ ಯೋಗಾಶ್ರಮದಲ್ಲಿ ದೈವರಾತರು ಯಾವ ಯಾವ ರೀತಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು, ಶ್ರದ್ಧಾದೇವಿಯವರು ಹೇಗೆ ಸಾವಯವ ಕೃಷಿಯನ್ನ ಮಾಡ್ತಾ ಇದ್ರು, ಹೇಗೆ ತರಕಾರಿಗಳನ್ನ ಸ್ವತಃ ಅಲ್ಲೇ ಬೆಳೆದು ಅಲ್ಲೇ ಇರುವಂತಹ ಒಂದು ಆಶ್ರಮದಲ್ಲಿ ಕಾರ್ಯನಿರತರಾಗಿರುವಂತಹ ಸಿಬ್ಬಂದಿಗಳಿರ್ಬೋದು ಅಥವಾ ವಿದ್ಯಾರ್ಜನೆಗೆ ಅಂತ ಬರ್ತಾ ಇರುವಂತಹ ವಿದ್ಯಾರ್ಥಿಗಳಿರ್ಬೋದು, ಹಾಗೂ ತುಂಬಾ ಜನ ಆಶ್ರಮವನ್ನ ನೋಡ್ಲಿಕ್ಕೆ ಹಾಗೂ ಅಲ್ಲಿ ಸೇವೆಯನ್ನ ಮಾಡ್ಲಿಕ್ಕೆ ಕೂಡ ಬರ್ತಿದ್ರು. ಅವರೆಲ್ಲರಿಗೂ ಕೂಡ ಅಲ್ಲೇ ಬೆಳೆದಿರುವಂತ ಸಾವಯವ ರೀತಿಯಲ್ಲಿ ಬೆಳೆದಿರುವಂತ ಒಂದು ತೋಟದಿಂದ ಅಡುಗೆಯನ್ನ ಮಾಡ್ತಾ ಇದ್ರು. ಇವೆಲ್ಲದ್ರ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ದೈವರಾತರಿಗೆ ಅವರ ಒಂದು ಕೆಲವೊಂದು ವಿಚಾರಗಳನ್ನ ಅವ್ರು ಇಡ್ತಾರೆ. ಊರಿನವ್ರು ಕೆಲವೊಬ್ರು ಅದಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಆದರೂ ಕೂಡ ಕಾವ್ಯಕಂಡ ಗಣಪತಿ ಮುನಿಗಳ ಒಂದು ಸಾನ್ನಿಧ್ಯದಲ್ಲಿ ಇವೆಲ್ಲ ಕೂಡ ನಡ್ಕೊಂಡು ಹೋಗ್ತಾ ಇರುತ್ತೆ. ಕೆಲವು ಪುಸ್ತಕಗಳನ್ನ ಬರೆಯೋ ಬಗ್ಗೆ ಕೂಡ ಯೋಚನೆಯನ್ನ ಮಾಡ್ತಾರೆ. ನೋಡಿ, ಯಾವತ್ತೂ ಕೂಡ ನಾವು ಒಳ್ಳೇದನ್ನ ಮಾಡ್ಬೇಕು ಅಂತ ಹೇಳಿದಾಗ ಅದಕ್ಕೆ ಕೆಲವೊಂದು ವಿರೋಧಗಳು ಕೂಡ ವ್ಯಕ್ತ ಆಗ್ತಾ ಇರುತ್ತೆ. ಆದ್ರೂ ಕೂಡ ಇವುಗಳನ್ನೆಲ್ಲ ಮೆಟ್ಟಿ ನಿಂತು ಮುನ್ನುಗ್ಲೇಬೇಕಲ್ವಾ?
ಹೌದು.
ದೈವರಾತರು ಕೂಡ ಅದನ್ನೇ ಮಾಡ್ತಾರೆ.
ಮತ್ತೆ ಇದನ್ನ ವಿರೋಧ ಅಂತ ತೆಗೆದುಕೊಳ್ಳದೆ ನನಗನ್ಸತ್ತೆ ಅವ್ರದನ್ನ ಮಥನ ಅಂತ ತಗೊಂಡ್ರು. ಹೇಗೆ ಮೊಸರನ್ನ ಕಡ್ದಾಗ್ಲೇ ಬೆಣ್ಣೆ ಸಪರೇಟ್ ಆಗೋದು, ಅದೇ ರೀತಿಯಲ್ಲಿ ಈ ಎಲ್ಲ ಒಂದೊಂದ್ಸತಿ ಯಾವುದೇ ಬದಲಾವಣೆಯನ್ನ ನೀವು ತರ್ಬೇಕಂತ ಅಂದ್ರೂ ಕೂಡ ಅಲ್ಲಿ ಒಂದು ಮಥನ ಆಗೇ ಆಗತ್ತೆ, ಫ್ರಿಕ್ಷನ್, ಒಂದಿಷ್ಟು ಗಸಿಬಿಸಿಗಳಾಗತ್ತೆ. ಇದು ಎಲ್ಲರ ಜೀವನದಲ್ಲೂ ಬರುತ್ತೆ. ಹಾಗೆ ಇಲ್ಲಿ ಉದಾಹರಣೆ ಇನ್ನೊಂದು ಸನ್ನಿವೇಶವನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಒಂದು ದಿನ ಸಂಸ್ಕೃತ ವಿದ್ವಾಂಸರೊಬ್ಬರು ಕೃಷ್ಣ ಭಟ್ಟರು ವೇದ ಸಭೆಯಲ್ಲಿ ವೇದಘೋಷ ಮಾಡಬಲ್ಲರೇ ವಿನಃ ಸಂಸ್ಕೃತ ಭಾಷಾ ಜ್ಞಾನವಾಗಲಿ ವೇದಾರ್ಥ ಜ್ಞಾನವಾಗಲಿ ಇಲ್ಲ ಎಂದು ಲಘುವಾಗಿ ಮಾತನಾಡಿದರು. ಅಂದ್ರೆ ಇವ್ರು ಯಾರು ಗೊತ್ತಾ? ದೈವರಾತರ ವೇದ ವಿದ್ಯಾ ಗುರುಗಳಾದ ಕೃಷ್ಣ ಭಟ್ ಮಯ್ಯರರಿಗೆ ಶಿಷ್ಯನ ಮೇಲೆ ಬಹಳ ಅಕ್ಕರೆ, ಅದೇನೋ ಮಮಕಾರ. ಅಂತೆಯೇ ಅವರು ತಮ್ಮ ಮಕ್ಕಳಾದ ಯಜ್ಞದತ್ತ ಮತ್ತು ಹರಿಭಟ್ಟ ಇವರೊಂದಿಗೆ ತಾವು ನಡೆಸುತ್ತಿದ್ದ ವೇದಶಾಲೆಯ ಮಕ್ಕಳನ್ನೂ ಕೂಡ ಶಿಷ್ಯ ದೈವರಾತನ ಆಶ್ರಮಕ್ಕೆ ಕರೆತಂದು ಸ್ವತಃ ಋಗ್ವೇದದ ಪಾಠ ಮಾಡುತ್ತಿದ್ದರು. ಇಂತಹ ಕೃಷ್ಣ ಭಟ್ ಮಯ್ಯರರ ಬಗ್ಗೆ ಯಾರೋ ಒಬ್ಬರು ಊರಿನಲ್ಲಿ ಈ ರೀತಿಯಾಗಿ ಹೇಳಿದರು.
ಅಂದ್ರೆ ದೈವರಾತ್ರ ಕಲೀಲಿಕ್ಕೆ ಅಂತ ಅಲ್ಲಿ ಹೋಗಿದ್ದು ನೀವು ಕೇಳಿರ್ಬೋದು. ದೈವರಾತ್ರ ಚಿಕ್ಕನ್ನೇ ಇದ್ದಾಗ ಕೃಷ್ಣ ಭಟ್ಟ ಮಯ್ಯರವರಿದ್ದಲ್ಲಿ ಆ ಋಗ್ವೇದನ ಕಲಿಲಿಕ್ಕೆ ಹೋಗ್ತಿದ್ರು ಅಂತ. ಆದ್ರೆ ಅವನ ಗುರು ಶಿಷ್ಯರ ಅನ್ಯೋನ್ಯತೆ ಯಾವ ರೀತಿ ಇತ್ತು ನೋಡಿ. ದೈವರಾತರು ಇಲ್ಲಿ ಋಷಿಕುಲ ಯೋಗಾಶ್ರಮವನ್ನ ಮಾಡಿದ ಮೇಲೆ, ಒಂದು ಆಶ್ರಮವನ್ನ ಸ್ಥಾಪನೆ ಮಾಡಿದ ಮೇಲೆ ಅಲ್ಲಿ ವೇದವನ್ನ ಹೇಳಲಿಕ್ಕೆ ಕೃಷ್ಣ ಭಟ್ ಮಯ್ಯರವರು ಕೂಡ ನಮ್ಮ ಋಷಿಕುಲ ಯೋಗಾಶ್ರಮಕ್ಕೆ ಬರ್ತಿದ್ರು. ಹಾಗೂ ಅವ್ರು ತಮ್ಮ
ತಮ್ಮ ಮಕ್ಕಳನ್ನು ಕರ್ಕೊಂಡು, ಅಂದ್ರೆ ತಮ್ಮ ವೇದ ಶಾಲೆಯ ಮಕ್ಕಳೇನಿದ್ದಾರೆ ವಿದ್ಯಾರ್ಥಿಗಳನ್ನು ಕೂಡ ಇಲ್ಲೇ ಕರ್ಕೊಂಡು ಬಂದು ಇಲ್ಲಿಯೇ ಅವರು ಕೂಡ ಸ್ವತಃ ಪಾಠ ಮಾಡ್ತಾ ಇದ್ರು.
ಇಲ್ಲಿ ನೀವು ಮತ್ತೊಂದು ಗಮನಿಸಬಹುದು, ಆ ಗುರುಗಳಾದವರಿಗೆ ಶಿಷ್ಯನ ಮೇಲೆ ಪ್ರೀತಿ ಇರುವಂತಹದ್ದು ಸಹಜ, ಹಾಗೂ ಯಾವುದೇ ಅಹಂಕಾರ ಇಲ್ಲ ಹೇಳೋದು ಕೂಡ ಇಲ್ಲಿ ಅರ್ಥ ಆಗತ್ತೆ. ಯಾಕಂದ್ರೆ ಅಹಂಕಾರ ಇರುವವರು ನಮ್ದೇ ಆಲ್ರೆಡಿ ಇದೆ, ಅಲ್ಲಿ ಯಾಕೆ ಹೋಗಿ ಹೇಳ್ಬೇಕು, ನಂದೇ ಪಾಠಶಾಲೆ ಇದೆ, ಅಲ್ಲಿ ಯಾಕೆ ಹೋಗಿ ಹೇಳ್ಬೇಕು ಹೇಳುವಂತ ತುಂಬಾ ಜನ ಇರತ್ತೆ. ಆದ್ರೆ ಅವರ ಮನಸ್ಸು ಯಾವ ರೀತಿ ಇತ್ತು, ಯಾವುದೇ ಅಹಂಕಾರ ಏನು ಯಾವುದು ಇಲ್ಲಾಗಿತ್ತು ಹೇಳೋದಕ್ಕೆ ಇದು ಸಾಕ್ಷಾತ್ ನಿದರ್ಶನ.
ಖಂಡಿತ ಎಂತ ಅದ್ಭುತವಾದಂತಹ ಗುರು ಶಿಷ್ಯರ ಒಂದು ಸಂಬಂಧ ನಾವಿಲ್ಲೆಲ್ಲ ನೋಡ್ತಾ ಇದ್ದೇವೆ. ಯಾವಾಗ ನೀವು ಒಂದು ಇಷ್ಟು ಚಿಕ್ಕ ವಿಷಯವೇ ಆಗ್ಲಿ ಬೇರೆಯವರಿಗೆ ಹೇಳಿಕೊಟ್ಟ ತಕ್ಷಣ ನಮ್ಗೊಂದು ಅಹಂಕಾರ ಬರುತ್ತೆ, ನಾನ್ ಹೇಳಿಕೊಟ್ಟೆ, ನಾನ್ ಗುರು ಅಂತ. ಆದ್ರೆ ಆ ಗುರು ಆದವನ ನಿಜವಾದ ವ್ಯಕ್ತಿತ್ವ ಹೀಗಿರ್ಬೇಕು ಅಂತ ಬದುಕಿ ತೋರಿಸಿದಂತ ಹಲವಾರು ವ್ಯಕ್ತಿತ್ವಗಳನ್ನ ನಾವು ಬ್ರಹ್ಮರ್ಷಿ ದೈವರಾತರ ಕಥಾಮಾಲಿಕೆಯಲ್ಲಿ ಮೊದಲಿನಿಂದ ಇಂದಿಯ ತನ್ ಇಂದಿನ ತನಕ ಕೂಡ ನೋಡಿದ್ದೇವೆ. ಹಾಗೆಯೇ ಇವತ್ತು ಕೃಷ್ಣ ಭಟ್ ಮಯ್ಯರ್ ಅವರ ಬಗ್ಗೆ ನಾವು ನೋಡ್ತಾ ಇದ್ದೇವೆ.
ಇಂದು ಕೂಡ ಅವರ ಒಂದು ಪಾಠಶಾಲೆ ಅವರ ಹೆಸರಲ್ಲಿ ನಡೀತಾ ಇದೆ. ಮಯ್ಯರ ಕುಟುಂಬದವರು ಅದನ್ನ ಮುಂದುವರ್ಸ್ಕೊಂಡು ಬರ್ ಬಂದಿದ್ದಾರೆ.
ತುಂಬಾ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ತುಂಬಾ ಸಂತೋಷದ ವಿಚಾರ. ಗೋಕರ್ಣದ ಒಂದು ಪುಣ್ಯಕ್ಷೇತ್ರದಲ್ಲಿ ಇದನ್ನ ಮುಂದುವರ್ಸ್ಕೊಂಡು ಬರ್ತಾ ಇರುವಂತಹದ್ದು ತುಂಬಾ ಸಂತೋಷ ಸುದ್ದಿ. ಇವತ್ತು ಕೂಡ ನಮ್ಮ ಕುಟುಂಬದ ಹಾಗೂ ಆ ಒಂದು ಮಯ್ಯರ್ ಕುಟುಂಬ ಸಂಬಂಧ ಉತ್ತಮ ರೀತಿಯಲ್ಲೇ ಇದೆ. ನಮ್ಮ ದೈವರಾತ ಜಯಂತಿಯಲ್ಲಿ ಆದಾಗ ಅಲ್ಲಿಂದ ವಿದ್ಯಾರ್ಥಿಗಳು ಬಂದು ವೇದ ಘೋಷವನ್ನ ಮಾಡ್ತಾರೆ. ಇವೆಲ್ಲವೂ ಕೂಡ ಇಂದು ಕೂಡ ಮುಂದುವರ್ಕೊಂಡು ಬಂದಿದೆ.
ಖಂಡಿತ ಹೌದು. ಸೊ ಹೀಗಿದ್ದಾಗ ಇಂತಹ ಕೃಷ್ಣ ಭಟ್ ಮಯ್ಯರ್ ಅವರ ಬಗ್ಗೆ ಯಾರೋ ಒಬ್ರು ಲಘುವಾಗಿ ಮಾತನಾಡಿದಾಗ ಇದನ್ನು ಕೇಳಿ ಮೃದು ಮನಸ್ಸಿನವರು ಭಾವುಕರು ಆದ ಕೃಷ್ಣ ಭಟ್ಟರು ದೈವರಾತರಲ್ಲಿಗೆ ಬಂದು ನಡೆದ ಘಟನೆಯನ್ನ ಹೇಳುತ್ತಾ ಅತ್ತು ಬಿಟ್ಟರು. ಇದನ್ನ ಕೇಳಿ ದೈವರಾತರು ಗುರುಗಳನ್ನ ಸಮಾಧಾನ ಪಡಿಸುತ್ತಾ ಹೇಗಾದರೂ ಇವರ ಮನಸ್ಸನ್ನ ಸಂತೋಷಗೊಳಿಸಲು ನಿರ್ಧರಿಸಿದರು. ಅಂದೇ ಸಾಯಂಕಾಲ ಶ್ರೀ ಮಹಾಬಲೇಶ್ವರ ದೇವಾಲಯದ ಧರ್ಮಶಾಲೆಯ ಆವರಣದಲ್ಲಿ ವಿದ್ವಾಂಸರು, ವೈದಿಕ ಅಭಿಮಾನಿಗಳು ಮುಂತಾದವರು ಸೇರಿ ಒಂದು ಸಭೆಯನ್ನ ಮಾಡಿದರು. ಅಲ್ಲಿ ವೇದಮೂರ್ತಿ ಶ್ರೀ ಕೃಷ್ಣ ಭಟ್ಟ ಮಯ್ಯರನ್ನ ಅಗ್ರಪೀಠದಲ್ಲಿ ಕುಳ್ಳಿರಿಸಿ ಅವರ ಉದಾತ್ತ ವ್ಯಕ್ತಿತ್ವದ ಬಗ್ಗೆ ಮಾತನಾಡಿದರು. ಹಲವು ವರ್ಷಗಳಿಂದ ನಿರಪೇಕ್ಷಿತ ಭಾವದಲ್ಲಿ ತಮ್ಮಲ್ಲಿಗೆ ಬಂದ ವಿದ್ಯಾರ್ಥಿಗಳಿಗೆಲ್ಲಾ ವೇದ ಪಾಠವನ್ನ ಮಾಡುತ್ತಾ ಬಂದಿರುವ ಇಂಥವರಿಂದಲೇ ನಮ್ಮ ವೇದ ವಿದ್ಯೆ ಇನ್ನೂ ಜೀವಂತವಾಗಿದೆ. ಸಂಸ್ಕೃತ ಕಲಿತವರೆಲ್ಲ ವೇದವನ್ನ ಬಲ್ಲವರಾಗಿರುವುದಿಲ್ಲ ಅಥವಾ ವೇದಾರ್ಥವನ್ನ ತಿಳಿದವರಾಗಿರುವುದಿಲ್ಲ. ನಾಲ್ಕು ವೇದಗಳಲ್ಲಿ ಒಂದಾದ ಋಗ್ವೇದ ಒಂದೇ ಹತ್ತು ಮಂಡಲಗಳಲ್ಲಿ ಯುಕ್ತವಾಗಿದ್ದು ಅಂತಹ ವೇದ ರಾಶಿಯನ್ನ ಕಂಠಪಾಠ ಮಾಡುವುದು ಎಲ್ಲರಿಂದ ಸಾಧ್ಯವಿಲ್ಲ. ಸ್ವರಲೋಪವಾಗದೆ ವರ್ಣಲೋಪವಾಗದೆ ವೇದವನ್ನ ಪಠನ ಮಾಡುವುದಕ್ಕೆ ಅಗಾಧ ಮೇಧಾಶಕ್ತಿ ಬೇಕು. ಆದ್ದರಿಂದ ಇವರನ್ನ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಅಂದಿನ ಸಭೆಯಲ್ಲಿ ಕೃಷ್ಣ ಭಟ್ ಮಯ್ಯರವರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಿದರು.
ಇದರಿಂದ ಕೃಷ್ಣ ಭಟ್ ಮಯ್ಯರರ ಮನಸ್ಸಿಗೆ ಆದ ನೋವು, ಹಿಂಸೆ, ಅಪಮಾನ ದೂರವಾಯಿತು. ಕೃಷ್ಣ ಭಟ್ ಮಯ್ಯರರ ವಿದ್ಯಾರ್ಥಿ ಅವರು ವಿದ್ಯಾರ್ಥಿಗಳಿಗೆಲ್ಲ ಅತ್ಯಂತ ಅಚ್ಚುಮೆಚ್ಚಿನ ಆದರ್ಶ ಗುರುಗಳಾಗಿದ್ದರು. ಮಧುರವಾದ ಅವರ ಕಂಠದಿಂದ ವೇದ ಮಂತ್ರಗಳು ಸ್ವರಬದ್ಧವಾಗಿ ಹರಿದು ಬರುವಾಗ ಅದನ್ನು ಕೇಳುವುದೇ ಕಿವಿಗೆ ಹಿತವಾಗಿತ್ತು. ಇದರಂತೆಯೇ ಗೋಕರ್ಣದ ಇನ್ನಿಬ್ಬರು ವೇದ ವಿದ್ವಾಂಸರಾದ ನಾರಾಯಣ ನರಸಿಂಹ ಜೋಶಿ ಮತ್ತು ಮಹಾಬಲೇಶ್ವರ ಅಣ್ಣಪ್ಪ ಭಟ್ಟ ಹಿರೆ ಇವರುಗಳು ಆಶ್ರಮದಲ್ಲಿ ವೇದ ಪಾಠದ ಅಧ್ಯಾಪನೆಯನ್ನ ಮಾಡುತ್ತಿದ್ದರು. ಇದರಿಂದಾಗಿ ದೈವರಾತರ ತಪೋಜೀವನ ಮತ್ತು ದೇಶ ಸಂಚಾರ ಸುಗಮವಾಗಿ ಸಾಗುವಂತಾಗಿತ್ತು.
ಯಾವತ್ತೂ ಇದ್ದೇ ಇರುವಂಥದ್ದೇ ಅಲ್ಲ. ಒಬ್ಬ ಸ್ವಲ್ಪ ಅಭಿವೃದ್ಧಿ ಆದಂಗೆ ಕಂಡ್ರೆ, ಒಬ್ಬ ಸ್ವಲ್ಪ ಮೇಲ್ ಬಂದ ಅಂತ ಕಂಡ್ಬಿಟ್ರೆ, ಒಳ್ಳೆ ಹೆಸರು ಬಂದ್ಬಿಟ್ರೆ ಅವನನ್ನು ಹೇಗೆ ನಾವು ಕುಗ್ಗಿಸ್ಬೇಕು ಅಂತಾನೆ ಯೋಚನೆ ಮಾಡ್ತಾ ಇರ್ತೇವೆ. ಹಾಗೆ ಪಾಪ ಇವರಿಗೂ ಮಾಡ್ತಾರೆ. ನಿಮ್ಗೇನು ವೇದ ಹೇಳ್ಕೊಡ್ದಷ್ಟೇ ಗೊತ್ತು, ಅದ್ರ ಅರ್ಥ ಗೊತ್ತಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅವಾಗ ಗುರುಗಳು ಶಿಷ್ಯನ ಹತ್ರ ಬಂದು ನಿವೇದನೆ ಮಾಡ್ಕೊಂಡಾಗ ದೈವರಾತರು ತಕ್ಷಣ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ದೊಡ್ಡ ಸಭೆಯನ್ನ ಆಯೋಜಿಸಿ ಅವರಿಗೆ ಸನ್ಮಾನವನ್ನ ಮಾಡ್ತಾರೆ. ಯಾಕಂತಂದ್ರೆ ನೋಡಿ, ಇಡೀ ವೇದವನ್ನ ಕಂಠಪಾಠ ಮಾಡ್ಕೊಳ್ಳೋದು ಅಂತಂದ್ರೆ ಸುಲಭದ ಮಾತಲ್ಲ.
ಅದರಲ್ಲೂ ಋಗ್ವೇದ ಅಂತೂ ಇದ್ದದ್ರಲ್ಲಿ ತುಂಬಾ ದೊಡ್ಡದಾಗಿ ಹತ್ತು ಮಂಡಲಗಳಿಂದ ಕೂಡಿದಂತಹ ಒಂದಿದು.
ಅದಕ್ಕಾಗಿ ನಮ್ಮ ಇವತ್ತು ನಮ್ಮ ಒಂದು ಸಂಸ್ಕೃತಿ ವೇದಗಳು ಉಳ್ಕೊಂಡು ಬಂದಿದೆ ಅಂತಂದ್ರೆ ಇಂಥ ಒಂದು ವ್ಯಕ್ತಿಗಳಿಂದ ಅಂತ ದೈವರಾತರು ಹೇಳಿ ಅವರಿಗೆ ಸನ್ಮಾನವನ್ನ ಮಾಡ್ತಾರೆ.
ಖಂಡಿತ ಈ ರೀತಿಯಾಗಿ ಇಲ್ಲಿ ತನ್ನ ಶಿಷ್ಯನ ಬಳಿ ತನ್ನ ಮನಸ್ಸಿನ ಭಾವನೆಯನ್ನ, ನೋವನ್ನ ಆ ಯಾವುದೇ ರೀತಿಯ ಮುಖವಾಡ ಇಲ್ಲದೆ, ಇಲ್ಲ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಜನ ಸಫರ್ ಆಗ್ತಾ ಇರೋದು, ನೋವನ್ನ ತಿಂತಾ ಇರೋದು ಇದು ಕಾರಣಕ್ಕೆ. ತಾವು ಯಾವುದನ್ನು ಕೂಡ ನಾವು ನಮ್ಮೊಳಗೆ ಹಂಚ್ಕೊಳ್ಳೋದಿಲ್ಲ. ಅದು ದಂಪ ದಾಂಪತ್ಯದಲ್ಲಾಗಿರ್ಬೋದು, ತಂದೆ ತಾಯಿಯರ ಜೊತೆ ಇರ್ಬೋದು, ಮಕ್ಕಳ ಜೊತೆಯಲ್ಲಾಗಿರ್ಬೋದು, ಅಣ್ಣ ತಂಗಿಯರು, ಗುರು ಶಿಷ್ಯರು, ಎಲ್ಲರೆದುರು ಒಂದು ಮುಖವಾಡ, ಎಲ್ಲರೆದುರು ಕೂಡ ನಾನು ಇವರೆದುರು ಏನೋ ಹೇಳ್ಕೊಂಡ್ರೆ ನಾನ್ ಸಣ್ಣವನಾಗಿ ಬಿಡ್ತೇನೇನೋ ಅನ್ನುವಂಥ ಒಂದು ಭಾವ. ಇಲ್ಲಿ ಕೃಷ್ಣ ಭಟ್ ಮಯ್ಯರವರ ಆದರ್ಶ ವ್ಯಕ್ತಿತ್ವದ ಬಗ್ಗೆ ಇನ್ನಷ್ಟು ಗೌರವ ಯಾಕೆ ಮೂಡತ್ತೆ ಅಂತಂದ್ರೆ, ಅವರು ಎಷ್ಟು ಮುಗ್ಧ ಸ್ವಭಾವದವರಾಗಿದ್ರು, ಎಷ್ಟು ಅಕ್ಕರೆ ಮಮಕಾರದಿಂದ ದೈವರಾತನನ್ನ ಪ್ರೀತಿಸ್ತಿದ್ರು, ಅಷ್ಟೇ ಅಕ್ಕರೆಯಿಂದ ಬಂದು ಅವ್ರ ಹತ್ರ ತಮ್ಮ ಮನಸ್ಸಿಗಾದ ನೋವನ್ನು ಹೇಳ್ಕೊಳ್ತಾರೆ. ಆದ್ರೆ ಅದೇ ರೀತಿಯಲ್ಲಿ ಗುರುಗಳ ಮೇಲೆ ಗುರುವಿಗೆ ತಕ್ಕ ಶಿಷ್ಯ ಅನ್ಸ್ಕೊಳ್ಳುವಂತೆ ದೈವರಾತ ಯಾವುದನ್ನು ಇದು ನೋಡಿ, ಇಲ್ಲಿ ಯಾವುದು ಆಡಂಬರಕ್ಕಾಗಿ ಮಾಡಿದ್ದಲ್ಲ, ಏನಿದೆ ಅದನ್ನ ಬೇರೆ ಎಲ್ಲ ವಿದ್ವಜ್ಜನರ ಬಾಯಲ್ಲಿ ಹೇಳಿಸ್ತಾರೆ. ಏನಿದೆ ಅದನ್ನ ಹೇಳಿ, ಇವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನೋ ಅದನ್ನ ಹೇಳಿ ಅಂತ ಅದನ್ನ ಹೇಳಿಸಿದಾಗ ಆ ಒಂದು ಸನ್ನಿವೇಶ ಕೃಷ್ಣ ಭಟ್ ಮಯ್ಯರವರಿಗೆ ಮತ್ತೆ ತಾವು ಮಾಡ್ತಾ ಇರುವಂತಹ ಕೆಲಸದ ಬಗ್ಗೆ ಒಂದು ಆತ್ಮ ಸಂತೃಪ್ತಿಯನ್ನ ಕೊಡತ್ತೆ, ಮತ್ತಷ್ಟು ಅವರಿಗೆ ಸಮಾಧಾನ ಆಗತ್ತೆ. ಹೀಗೆ ಈ ರೀತಿಯಾಗಿ ಭಾವನಾತ್ಮಕವಾದ ಒಂದು ಸಂಬಂಧವನ್ನ ಕೂಡ ಈ ಗುರು ಶಿಷ್ಯರ ಮಧ್ಯೆ ನಾವು ನೋಡಿ, ನಾವು ನೀವೆಲ್ಲರೂ ಕೂಡ ಆದರ್ಶವಾಗಿ ಇದನ್ನ ತೆಗೆದುಕೊಳ್ಳುವಂತಹ ಒಂದು ಸನ್ನಿವೇಶ.
ಇನ್ನು ದೈವರಾತರು ಹೀಗೆ, ಅವರದ್ದು ಅವರ ರೀತಿಯೇ ಬೇರೆ, ಅವರ ಜೀವನದ ದೃಷ್ಟಿಕೋನವೇ ಬೇರೆ. ಎಲ್ಲರೂ ಏನ್ ಹೇಳ್ತಿದ್ದಾರೆ ಹಾಗೆ ಹೊಟ್ಟೆ ಕಿಚ್ಚು, ಇನ್ನೊಂದು ಮತ್ತೊಂದು, ಓ ಅವನ್ ಬೆಳಿಬಾರ್ದು, ಹಿಂಗಾಗ್ಬಾರ್ದು, ಏನಿಲ್ಲ ಹಾಗೆ ಅಂತ ಅವರ ಒಂದಿಷ್ಟು ರೀತಿ ನೀತಿಗಳಿಗೆ ಅವ್ರು ಯಾವತ್ತೂ ಬಗ್ಗೋರಲ್ಲ. ಹಠ ಅಂದ್ರೆ ಅದು ಕೂಡ ಹಾಗೆಯೇ ಅವರದ್ದು. ಇಲ್ಲಿ ನೋಡಿ, ಸತ್ ಸಂಪ್ರದಾಯಗಳನ್ನ ಗೌರವಿಸುತ್ತಿದ್ದ ದೈವರಾತರು ಗೊಡ್ಡು ಸಂಪ್ರದಾಯಗಳಿಗೆ ಎಂದೂ ಶರಣಾದವರಲ್ಲ. ಸ್ತ್ರೀ ಶೋಷಣೆಯ ಬಗೆಗೆ ಗಟ್ಟಿಯಾದ ಧ್ವನಿ ಎತ್ತಿದವರು ಅವರು. ಸಂಪ್ರದಾಯವಾದಿಗಳು ಹೆಂಗಸರಿಗೆ ವೇದಾಧ್ಯಯನದ ಅಧಿಕಾರವಿಲ್ಲ ಎಂದು ವಿರೋಧಿಸಿದಾಗ ಅದನ್ನ ಬಲವಾಗಿ ಖಂಡಿಸುತ್ತಾ ಅದು ಅಜ್ಞಾನದ ಪರಮಾವಧಿಯಲ್ಲದೆ ಇನ್ನೇನು ಅಲ್ಲವೆಂದು ಸ ಆಧಾರ ಸಹಿತವಾಗಿ ಘೋಷಿಸಿದವರು ಬ್ರಹ್ಮರ್ಷಿ ದೈವರಾತರು. ಋಗ್ವೇದ ಕಾಲದಲ್ಲಿ ಗೋಧ, ಘೋಷ, ವಿಶ್ವವಾರ ಮುಂತಾದ ಹಲವು ವೇದ ಮಂತ್ರ ದೃಷ್ಟಾರರಾದ ಮಹಿಳೆಯರಿದ್ದರು. ಇವರೆಲ್ಲರೂ ಕೂಡ ತಪಸ್ಸಿನಿಂದ ವೇದವನ್ನ ಸಾಕ್ಷಾತ್ಕರಿಸಿಕೊಂಡವರು. ಇದ್ದ ವೇದ ಮಂತ್ರ ಓದೋದಲ್ಲ, ತಾವೇ ಸ್ವತಃ ವೇದ ಮಂತ್ರಗಳ ದರ್ಶನವನ್ನ ಪಡ್ಕೊಂಡವರು. ದಿವ್ಯ ದರ್ಶನ ಪಡೆದವರನ್ನ ಬ್ರಹ್ಮವಾದಿನಿಯರು ಎಂದು ಕರೆಯುತ್ತಿದ್ದರು. ಹೀಗಿರುವಾಗ ಮಹಿಳೆಯರು ವೇದ ಮಂತ್ರಗಳನ್ನ ಉಚ್ಚರಿಸಬಾರದು ಎನ್ನುವ ಮಾತು ಬಾಲಿಶವಾದದ್ದು ಎಂದು ಮೇಲಿಂದ ಮೇಲೆ ಅವರು ಸಾರಿ ಹೇಳುತ್ತಿದ್ದರು. ಇಷ್ಟೇ ಅಲ್ಲದೆ ಮೇಧಾದೇವಿಯೇ ಮೊದಲಾಗಿ ತಮ್ಮ ಹೆಣ್ಣು ಮಕ್ಕಳಿಗೆ ವೇದಾಧ್ಯಯನದ ಶಿಕ್ಷಣದೊಂದಿಗೆ ಆರ್ಷಿಯುಗ ಇತಿಹಾಸ ಪುನರಾವರ್ತನೆ ಆಗುವಂತೆ ಮಾಡಿದವರು ದೈವರಾತರು. ಅವರು ಋಷಿಕೆಯರ ಬಗ್ಗೆ ಈ ರೀತಿ ಬರೆದಿಟ್ಟಿದ್ದಾರೆ. ಋಗ್ವೇದ ಮತ್ತು ಉಪನಿಷತ್ ಕಾಲದ ಅವಧಿಯಲ್ಲಿ ಪುರುಷರಿಗೆ ಸರಿ ಸಮಾನವಾದ ಅನೇಕ ಮಂತ್ರ ದೃಷ್ಟಾರ ಋಷಿಕೆಯರಿದ್ದರು. ಕಾತ್ಯಾಯನರ ಸರ್ವಾನುಕ್ರಮ ಸೂತ್ರದಲ್ಲಿ ಇದು ನಮೂದಿಸಲ್ಪಟ್ಟಿದ್ದು ಅದು ಈ ರೀತಿಯಾಗಿದೆ. ಹೀಗೆ ಈ ಪುಸ್ತಕದಲ್ಲಿ ಕೆಲವೊಂದಿಷ್ಟು ಆ ಋಗ್ವೇದದ ಸೂಕ್ತಗಳ ಉದಾಹರಣೆಯನ್ನ ವಿವರವಾಗಿ ನೀಡಿದ್ದಾರೆ. ಈ ಎಲ್ಲ ಬ್ರಹ್ಮವಾದಿನಿಯರನ್ನು ಪರಿಭಾಷಾ ಸೂಕ್ತದಲ್ಲಿ ಗೋಧ, ಘೋಷ, ವಿಶ್ವವಾರ, ಆಪಾಲೋಪನಿಷತ್ ನಿಷತ್, ಬ್ರಹ್ಮಜಾಯ, ಯಜುರ್ಹುನಾಮ, ಅಗಸ್ತಸ್ಯ ಸ್ವಸಾದಿತಿ ಹೀಗೆ ಈ ಶ್ಲೋಕ ಬರುತ್ತೆ. ಋಗ್ವೇದ ಪರಿಭಾಷಾ ಸ್ತೋತ್ರದಲ್ಲಿ ಸೂತ್ರದಲ್ಲಿ ಇದರ ಒಂದು ಉಲ್ಲೇಖ ನೀವು ನೋಡ್ಬೋದು. ಈ ಪುಸ್ತಕವನ್ನ ನೀವು ತರಿಸಿಕೊಂಡು ಓದಿದಾಗ ಇದನ್ನ ಸರಿಯಾಗಿ ನೀಟಾಗಿ ಇದ್ರ ಬಗ್ಗೆ ಇನ್ನಷ್ಟು ಓದಿ ತಿಳ್ಕೊಳ್ಬಹುದು. ನಾನು ಉಚ್ಚಾರ ದೋಷ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ಒಂದು ಸೂತ್ರಗಳನ್ನ ನಾನು ಓದ್ತಾ ಇಲ್ಲ, ಯಾಕಂದ್ರೆ ಇದಕ್ಕೆ ಇದ್ರದ್ದೇ ಆದಂತಹ ರೀತಿ ನೀತಿಗಳಿರತ್ತೆ. ನಾವು ಅದರಲ್ಲಿ ಪರಿಣಿತರಲ್ಲದೆ ಇರುವ ಕಾರಣಕ್ಕೆ ಈ ಒಂದಿಷ್ಟು ರೆಫರೆನ್ಸ್ ಗಳನ್ನ ಮಾತ್ರ ನಿಮ್ಮಲ್ಲಿ ಹಂಚ್ಕೊಳ್ತಾ ಇರುವಂತದ್ದು. ಸುಮಾರು ಮೂರು ಸಾವಿರ ವರ್ಷಗಳಿಗೂ ಪೂರ್ವದಲ್ಲಿಯೇ ವಿಶ್ವದ ಯಾವ ಸಂಸ್ಕೃತಿಯಲ್ಲಿಯೂ ಕಾಣದಂತಹ ಪುರುಷರಿಗೆ ಸರಿ ಸಮಾನವಾದ ಗೌರವದ ಸ್ಥಾನಮಾನ ಪಡೆದ ಸಂಸ್ಕೃತಿ ನಮ್ಮದು. ಆದರೆ ಉಪನಿಷತ್ ಕಾಲದ ಅಂತಿಮ ದಿನಗಳಲ್ಲಿ, ಅಂದರೆ ಯಾಜ್ಞವಲ್ಕ್ಯರ ಕಾಲದಿಂದಲೇ ಸ್ತ್ರೀಯರ ಅವಗಣನೆ ಆರಂಭವಾಗಿ ಆರ್ಷಿಯುಗದ ಉನ್ನತ ಜೀವನ ಮೌಲ್ಯಗಳು ಮರೆಯಾಗತೊಡಗಿದವು. ಹೀಗೆ ಬ್ರಹ್ಮರ್ಷಿ ದೈವರಾತರು ಸ್ವತಃ ತಮ್ಮ ಹಸ್ತಾಕ್ಷರದಲ್ಲಿ ಇದನ್ನೆಲ್ಲ ಬರೆದಿಟ್ಟಿದ್ದಾರೆ. ಇವತ್ತಿಗೂ ಇದು ನಮ್ಮಲ್ಲಿ ಲಭ್ಯವಿದೆ.
ನೋಡಿ, ದೈವರಾತರು ಯಾವತ್ತೂ ಕೂಡ ಅವರು ವೇದಗಳನ್ನ ಹೆಚ್ಚಿಗೆ ಅನುಸರಿಸ್ತಿದ್ರು, ವೇದದಲ್ಲಿ ಹೇಳೋದನ್ನ ಪಾಲಿಸ್ತಾ ಇದ್ರು. ಯಾಕಂತಂದ್ರೆ ಅವರು ವೇದ ಮಂತ್ರಗಳನ್ನ ಕಂಡಂಥವ್ರು. ಆಗಿನ ಕಾಲದಲ್ಲಿ ಹೇಗಿತ್ತು ಅಂತಂದ್ರೆ, ಇವತ್ತಿಗೂ ಕೂಡ ಇದೆ, ಅದು ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಸ್ತ್ರೀಯರು ವೇದಾಧ್ಯಯನವನ್ನ ಮಾಡಬಾರ್ದು, ಇದಕ್ಕೆ ತುಂಬಾ ವಿರೋಧ ಇತ್ತು. ದೈವರಾತ್ರಿಗೆ ಅವರ ಊರಿನಲ್ಲೇ ತುಂಬಾ ವಿರೋಧ ವ್ಯಕ್ತವಾಗಿತ್ತು. ಅಂದ್ರೆ ಅವ್ರಿಗೆ ಎಲ್ಲಿಯವರೆಗೆ ವ್ಯಕ್ತವಾಗಿತ್ತು ಅಂತಂದ್ರೆ, ಇವರನ್ನು ಊರಿಂದನೇ ಓಡಿಸ್ಬೇಕು ಅಲ್ಲಿಯವರೆಗೆ ಅವರಿಗೆ ವಿರೋಧ ವ್ಯಕ್ತ ಆಗುತ್ತೆ ಅವರಿಗೆ. ಆದರೆ ದೈವರಾತರ ಒಂದು ವರ್ಚಸ್ಸು ಹೇಗಿತ್ತು ಅಂತಂದ್ರೆ, ಇವೆಲ್ಲದನ್ನು ಮೆಟ್ಟಿ ನಿಂತು ಅವರು ಜೀವನವನ್ನು ಮಾಡಿ ತೋರಿಸಿದ್ರು ಗೋಕರ್ಣದಲ್ಲಿ. ಅವರು ಸಾಕ್ಷಿ ಸಮೇತವಾಗಿ ಅದನ್ನ ಸಮರ್ಥಿಸ್ಕೋತಾರೆ. ನೀವು ಹೇಳ್ತೀರಿ ಸ್ತ್ರೀಯರು ವೇದವನ್ನು ಓದಬಾರ್ದು ಅಂತ, ಹಾಗಾದ್ರೆ ಎಲ್ಲಿದೆ ಅದು ರೆಫರೆನ್ಸ್? ವೇದವನ್ನ ಮನ್ ವೇದ ಮಂತ್ರಗಳನ್ನೇ ಕಂಡಂಥವ್ರು ಬ್ರಹ್ಮವಾದಿನಿಯರು ಅಂತ ಹೇಳ್ತಾರೆ. ಅಂಥವ್ರದೇ ಉದಾಹರಣೆಗಳಿದೆ. ಋಗ್ವೇದದಲ್ಲಿ ಮಂತ್ರದ್ರಷ್ಟರಾಗಿರುವಂತ ಸ್ತ್ರೀಯರಿದ್ದಾರೆ, ಉದಾಹರಣೆಗಳನ್ನು ಕೂಡ ಕೊಡ್ತಾರೆ ಅಲ್ಲಿ. ಗೋದ, ಘೋಷ, ವಿಶ್ವವಾರ ಇವೆಲ್ಲರಿಗೂ ಕೂಡ ವೇದ ಮಂತ್ರಗಳು ದೃಷ್ಟಾರ ಆಗಿತ್ತು. ಹೇಗೆ ದೈವರಾತ್ರಿಗೆ ಮಂತ್ರದರ್ಶನ ಆಗತ್ತೋ ಅದೇ ರೀತಿ ಬ್ರಹ್ಮವಾದಿನಿಯರು ಅಂತ ಹೇಳ್ತಾರೆ, ಅವರಿಗೂ ಕೂಡ ಮಂತ್ರದರ್ಶನ ಆಗಿತ್ತು. ಆದ್ದರಿಂದ ಇಲ್ಲಿ ಪುರುಷರು ಸ್ತ್ರೀಯರು ಅಂತ ಅಲ್ಲದೆ ಮಂತ್ರದರ್ಶನ ಹೇಳುವಂತಹದ್ದು ಆ ಸಾಧನೆ ಮಾಡ್ತಾ ಇರುವಂತ ಯಾರಿಗೆ ಬೇಕಿದ್ರೂ ಆಗ್ಬೋದು. ಆದ್ದರಿಂದ ಸ್ತ್ರೀಯರು ಕೂಡ ವೇದಾಧ್ಯಯನವನ್ನ ಮಾಡಬಹುದು ಅಂತ ದೈವರಾತರು ಇಡೀ ವಿಶ್ವಕ್ಕೆ ಸಾರ್ತಾರೆ.
ಇದೇ ನೆನಪಿನಲ್ಲಿ ನಾವು ಕೂಡ ನಮ್ಮ ಸಸ್ಯ ಸಂಜೀವಿನಿಯ ಆ, ಆಸ್ಪತ್ರೆಯ ರೂಮ್ಸ್ಗಳಿಗೆ ಘೋಷ, ಗಾರ್ಗಿ, ಮುದ್ರಾ, ಮೈತ್ರೇಯಿ ಅನ್ನುವಂಥ ಹೆಸರನ್ನ ಇಟ್ಟಿದ್ದು. ಇವೆಲ್ಲರೂ ಇವರೆಲ್ಲರೂ ಕೂಡ ಬ್ರಹ್ಮವಾದಿನಿಯರಾಗಿದ್ರು. ಹೀಗೆ
ಅಷ್ಟೇ ಅಲ್ಲದೆ ಅವರು ಸ್ವತಃ ತಮ್ಮ ಹೆಣ್ಣು ಮಕ್ಕಳಿಗೆ ಅವರು ವೇದಾಧ್ಯಯನವನ್ನ ಹೇಳ್ಕೊಡ್ತಾರೆ.
ಹೌದು, ಮೇಧಾದೇವಿ, ಶಚಿದೇವಿ, ಭಾರತೀದೇವಿ ಮೊದಲಾದ ಎಲ್ಲ ಪ್ರಜ್ಞಾದೇವಿ ಇವೆಲ್ಲ.
ಪ್ರಜ್ಞಾದೇವಿ ಇವರೆಲ್ಲರೂ ಕೂಡ ಲಾಸ್ಟ್ ಟೈಮ್ ನಾವಿಲ್ಲಿ ದೈವರಥ ಜಯಂತಿಯನ್ನು ಮಾಡಿದಾಗ ಇವರೆಲ್ಲ ಬಂದು ವೇದ ಘೋಷವನ್ನು ಕೂಡ ಮಾಡಿದ್ರು ಇಲ್ಲಿ.
ಹೌದು ಹೌದು, ರೋಮಾಂಚನ ಆಗ್ತಾ ಇದೆ ಅದನ್ನ ನೆನೆಸ್ಕೊಂಡ್ರು ಸಹ. ಅವರ ಇಳಿ ವಯಸ್ಸಿನಲ್ಲಿ ಆಗ ಶಚಿದೇವಿ, ಪ್ರಜ್ಞಾದೇವಿ ಅವರು ಕೂಡ ಇದ್ರು. ಇವತ್ತಿನ ಈ ದಿನದಲ್ಲಿ ಅವರು ನಮ್ಮೊಟ್ಟಿಗೆ ಆ ಇಲ್ಲ, ಆದ್ರೆ ಅವತ್ತಿನ ದಿನ ಅವರೆಲ್ಲರೂ ಒಟ್ಟಿಗೆ ಸೇರಿ ವೇದಘೋಷವನ್ನ ಮಾಡಿದ್ದು, ಬ್ರಹ್ಮರ್ಷಿ ದೈವರಾತರ ಮಕ್ಕಳಾಗಿ ಮಾಡಿದಂಥದ್ದು ನಮ್ಮೆಲ್ಲರಿಗೆ ತುಂಬಾ ಅದ್ಭುತವಾದಂತಹ ಒಂದು ಕಣ್ಣಿಗೆ ಹಬ್ಬ ಆಗಿತ್ತದು.
ಮುಂದೆ ಬರುತ್ತೆ, ಭಾರತದ ಪ್ರಪ್ರಥಮ ರಾಷ್ಟ್ರಪತಿಗಳು ಗೋಕರ್ಣಕ್ಕೆ ಬರ್ತಾರೆ, ಆಶ್ರಮಕ್ಕೆ ಬರ್ತಾರೆ. ಇದನ್ನ ನೋಡಿ ಖುಷಿ ಆಗತ್ತೆ. ರಾಷ್ಟ್ರಪತಿಗಳು ಬಂದಾಗ ದೈವರಾತರು ಸ್ವತಃ ಅವರ ಹೆಣ್ಮಕ್ಳ ಹತ್ರ ವೇದ ಘೋಷವನ್ನ ಮಾಡಿಸ್ತಾರೆ. ಅಗ್ನಿಮೇಳೆ ಪುರೋಹಿತ ಋಗ್ವೇದದ ಪ್ರಥಮ ಸೂಕ್ತನ ಹೇಳಿಸ್ತಾರೆ.
ಸೊ ನಮ್ಮ ಕುಟುಂಬದ ಈ ಹಿರಿಯ ತಲೆಗಳು ನಮ್ಮ ದೇಶದ ಪ್ರಪ್ರಥಮ ರಾಷ್ಟ್ರಪತಿಗಳ ಎದುರಲ್ಲಿ ವೇದಘೋಷ ಮಾಡಿದ್ದಾರೆ ಅನ್ನೋದು ತುಂಬಾ ಹೆಮ್ಮೆಯನ್ನ ತರುತ್ತೆ.
ರಾಷ್ಟ್ರಪತಿಗಳಿಗೆ ತುಂಬಾ ಸಂತೋಷ ಆಗತ್ತೆ, ಸ್ತ್ರೀಯರು ಇಷ್ಟು ಸುಂದರವಾಗಿ ವೇದ ಮಂತ್ರಗಳನ್ನ ಹೇಳ್ತಾರಲ್ಲ ಅಂತ ನಾನು ಪ್ರಪ್ರಥಮ ಬಾರಿಗೆ ಇದನ್ನ ಕೇಳ್ತಾ ಇರುವಂತಹದ್ದು ಅಂತ ರಾಷ್ಟ್ರಪತಿಗಳು ತುಂಬಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ.
ಹೌದು, ಅದ್ರ ಬಗ್ಗೆ ಎಲ್ಲ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ಅದಕ್ಕೆ ಮುಂದೆ ಅದು ಬರುತ್ತೆ. ಅದು ಅಂದ್ರೆ
ಆದ್ರೆ ಈಗ್ಲೇ ಅದೆಲ್ಲ ನೆನಪಾಗಿ ನಮ್ಗೆ ಅದನ್ನ ರಿವೀಲ್ ಮಾಡ್ಬಿಟ್ವಿ ನಾವು. ಯಾಕಂತಂದ್ರೆ ನಮ್ಗೆ ಅಷ್ಟು ಖುಷಿ ಆಗತ್ತೆ, ಅಷ್ಟು ಹೆಮ್ಮೆ ಅನ್ಸುತ್ತೆ. ಹಾಗಾಗಿ ನಾವು ಬಹುಶಃ ಸಸ್ಯ ಸಂಜೀವಿನಿಯಲ್ಲಿ ಇವತ್ತಿಗೂ ಇದೆಲ್ಲ ಕೆಲಸವನ್ನ, ಈಗ ನೀವು ಈ ಆಶ್ರಮದ ವಿವರಣೆಯನ್ನ ನೋಡಿದಾಗ ಓ Sasya Sanjeevini ಹೀಗೆ ಇದೆಯಲ್ಲ ಅಂತ ಅನಿಸ್ಬೋದು. ನಾವು ಈಗ ಹೇಳ್ತಾ ಇರುವಂತಹ ಆಶ್ರಮದ ವಿವರಣೆ ಇದು ಯಾವಾಗಿಂದು ಹತ್ತೊಂಬತ್ ನೂರ ಇಪ್ಪತ್ತು ಮೂವತ್ತು ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಬ್ರಹ್ಮರ್ಷಿ ದೈವರಾತ್ರ ನಡೆಸ್ತಾ ಇದ್ದ ಆಶ್ರಮ ಹೇಗಿತ್ತು ಅನ್ನೋದು, ಅದರದ್ದೇ ಒಂದು ಪ್ರತಿರೂಪವನ್ನ ಅಥವಾ ಅದನ್ನೇ ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಂತ ಎಣಿಸಿಕೊಂಡು ಮುಂದುವರಿಸುವಂತಹ ಒಂದು ಪುಟ್ಟ ಪ್ರಯತ್ನವನ್ನ ನಾವಿಲ್ಲಿ ಮಾಡ್ತಾ ಇರುವಂತದ್ದು.
ಸ್ವಾತಂತ್ರ್ಯಕ್ಕಿಂತ ಪೂರ್ವದ್ದು. ಅದಕ್ಕಾಗಿ ಎಲ್ಲರೂ ಕೂಡ ವೇದಾಧ್ಯಯನವನ್ನ ಸ್ತ್ರೀಯರು ಪುರುಷರು ಅಂತ ಅಂದುಕೊಳ್ಳದೆ ಪ್ರತಿಯೊಬ್ಬರು ಕೂಡ ವೇದಾಧ್ಯಯನವನ್ನ ಮಾಡಬಹುದು, ವೇದ ಪಠಣವನ್ನ ಮಾಡಬಹುದು. ಇವುಗಳ ಬಗ್ಗೆ ದೈವರಾತರು ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು. ತಾವು ಕೂಡ ಅಂಥದ್ದು ಯಾವುದೇ ಒಂದು ಅನುಮಾನ ಪಡದೆ, ತುಂಬಾ ಜನರಿಗೆ ಇನ್ನೂ ಕೂಡ ಇದಿದೆ, ನೀವು ಸ್ತ್ರೀಯರು ವೇದ ನೋಡಬಾರ್ದು, ವೇದ ಓದ್ಬಾರ್ದು, ವೇದ ಕೇಳಬಾರ್ದು, ವೇದ ಅಧ್ಯಯನವನ್ನ ಮಾಡಬಾರ್ದು. ಆದ್ರೆ ಇವೆಲ್ಲದೂ ಕೂಡ ಗೊಡ್ಡು ಸಂಪ್ರದಾಯ ಅಂತ ದೈವರು ಅದನ್ನ ಖಡಾಖಂಡಿತವಾಗಿ ವಿರೋಧಿಸ್ತಾರೆ. ಹಾಗೂ ಪ್ರತಿಯೊಬ್ಬರು ವೇದಾಧ್ಯಯನವನ್ನ ಮಾಡಬೇಕು. ವೇದಗಳಲ್ಲೇ ಬ್ರಹ್ಮವಾದಿನಿಯರಿದ್ದಾರೆ, ಮಂತ್ರಗಳನ್ನ ಕಂಡಂಥವ್ರಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಕೂಡ ವೇದಾಧ್ಯಯನವನ್ನ ಮಾಡಬಹುದು ಹೇಳುವಂಥದ್ದನ್ನ ಇಡೀ ವಿಶ್ವಕ್ಕೆ ಸಾರ್ತಾರೆ. ಅದು ಕಡೆ ಎಲ್ಲರೂ ಕೂಡ ಒಪ್ಕೋತಾರೆ. ಅದಕ್ಕೆ ಇವರು ರೆಫರೆನ್ಸ್ ತೆಗೆದು ಹೇಳಿರೋದ್ರಿಂದ ಎಲ್ಲರೂ ಕೂಡ ಒಪ್ಕೋತಾರೆ. ಮುಂದೆ ಏನೇನಾಯ್ತು ಹೇಳುವಂಥದ್ದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳುವ. ದೈವರಾತರು ನೇಪಾಳಕ್ಕೆ ಹೋಗ್ತಾರೆ, ಕೆಲವು ಪುಸ್ತಕಗಳನ್ನ ಅವರು ಪ್ರಿಂಟ್ ಮಾಡಿಸ್ತಾರೆ. ಆ ಪುಸ್ತಕ ಪ್ರಿಂಟ್ ಮಾಡಿಸುವಂಥದ್ದು ಯಾಕೆ? ಅವರ ಪುಸ್ತಕ ಪ್ರಿಂಟ್ ಮಾಡಿಸ್ಲಿಕ್ಕೆ ಅಂತಲ್ಲ, ತನ್ನ ಗುರುಗಳಾದಂತ ಕಾವ್ಯಕಂಠ ಗಣಪತಿ ಮುನಿಗಳ ಪುಸ್ತಕಗಳನ್ನ ಬಿಡುಗಡೆ ಬಿಡುಗಡೆ ಮಾಡ್ಬೇಕು ಅಂತ ನಂದಿನಿ ಮುದ್ರಣಾಲಯನ್ನೇ ಮಾಡ್ತಾರೆ. ಹೀಗೆ ತುಂಬಾ ಸಾಧನೆಗಳನ್ನ ಬೇರೆ ಬೇರೆ ಭಾಗದಲ್ಲಿ, ದೇಶದ ಬೇರೆ ಬೇರೆ ಭಾಗಕ್ಕೆ ಸಂಚರಿಸಿ ದೇಶ ಪರ್ಯಟನೆಯನ್ನ ಮಾಡಿ ಬೇರೆ ಬೇರೆ ಸಾಧನೆಗಳನ್ನ ಮಾಡ್ತಾರೆ. ಅವ್ರು ಏನೇನು ಮಾಡಿದ್ರು, ಮುಂದೆ ಏನೇನಾಯ್ತು ಹೇಳೋದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳುವ.
ಖಂಡಿತ. ಇಲ್ಲಿಯ ತನಕ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಈ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.